ನಿಮ್ಮನ್ನ ನಮ್ಗೆ ನೋಡಿದಾಗ ಹೆಮ್ಮೆ ಅನ್ಸುತ್ತೆ. ಯಾಕಂತ ಹೇಳಿದ್ರೆ ನೀವೇನ್ ಹೇಳಿದ್ರೆ ಒಂದಕ್ಕೆ ಮಾತ್ರ ಸೀಮಿತ ಆಗಿರಬಾರ್ದು.
ಹಾಂ,
ಈಗ ಸಿನಿಮಾ ಅಂದಾಗ ಸಿನಿಮಾ ಮಾತ್ರ ನಂಬ್ಕೊಂಡಿರಬಾರ್ದು, ಅದ್ರ ಜೊತೆ ನಾವು ಏನೋ ಒಂದು ಪರ್ಸನಲ್ ಆಗಿ ಮಾಡ್ಕೋಬೇಕು ಅಂತ.
ಖಂಡಿತ ಖಂಡಿತ ಖಂಡಿತ. ಎಸ್ ಎಸ್ ಎಸ್, ಹೌದು.
ನಾವೀಗ ಇಂಡಸ್ಟ್ರಿನ ಗಮನಿಸ್ತಾ ಇದೀವಿ. ಏನಪ್ಪಾ ಅಂತ ಹೇಳಿದ್ರೆ ಸಿನಿಮಾ ಅಂತ ಬಂದ್ರೆ ಸಿನಿಮಾಗೆ ಫುಲ್ ಸ್ಟಿಕ್ ಆನ್ ಆಗಿರ್ತಾರೆ. ಆಮೇಲೆ ಅವಕಾಶ ಸಿಗ್ಲಿಲ್ಲ ಅಂತ ಹೇಳಿ ಡಿಪ್ರೆಷನ್ಗೆ ಹೋಗೋದಾಗಿರ್ಬೋದು, ಅಥವಾ ಬೇರೆ ಬೇರೆ ರೀತಿಯಲ್ಲಿ ಏನೇನೋ ಅವ್ರ ಮನನೊಂದು ಏನೇನೋ ಮಾಡ್ಕೊಳ್ಳೋದಾಗಿರ್ಬೋದು.
ಖಂಡಿತ.
ಈ ಸಾಕಷ್ಟು ಸಾಕಷ್ಟು ಉದಾಹರಣೆಗಳು ನಾವು ನೋಡಿದೀವಿ.
ಹ್ಮ್ ಹ್ಮ್ ಹ್ಮ್
ಸೊ ಅಂಥವರಿಗೆ ನೀವು ಏನ್ ಹೇಳ್ತೀರಾ?
ಖಂಡಿತ.
ನೋಡಿ, ಈಗ ನಾನು ನಿಲ್ಬೇಕು, ನಾನು ನಿಲ್ಬೇಕು ಬೆಂಗಳೂರು ಅಂತ ಪ್ಲೇಸಲ್ಲಿ ನಾನು ಏನೊಂದು ಅಚೀವ್ ಮಾಡ್ಬೇಕು ಅಂತ ನಿಂತಿದ್ದೀರಿ. ಸೊ
ನಾನು ಎಲ್ರಿಗೂ ಹೇಳೋದು ಇಷ್ಟೇ, instead of going behind opportunity, let's create our own opportunity ಅಷ್ಟೇ.
super. ಹ್ಮ್
ಯಾಕಂದರೆ ಇವಾಗ ನಿಮಗೆ ಗೊತ್ತು, ಇಂಡಸ್ಟ್ರಿ ಅನ್ನೋದು ಈಸಿ ಇಲ್ಲ. ಯಾಕಂದರೆ ಇವಾಗ ಹೊಸ ಮುಖಗಳು ಸುಮಾರು ಬಂದಿದೆ, ನಾವು ಅದನ್ನು ಡಿನೈ ಮಾಡೋಕ್ಕೂ ಆಗಲ್ಲ. ಯಾಕಂದರೆ ನಾವು ಇಂಡಸ್ಟ್ರಿಯಲ್ಲಿ ಇವಾಗ ಇಷ್ಟೊಂದು ವರ್ಷದಿಂದ ಇದ್ದೀವಿ, ದಿನ ಜನ ಹೆಂಗಂದರೆ ಓಕೆ ಯಾರು ಫ್ರೆಶ್ ಫೇಸ್ ಸಿಗ್ತಾರೆ ಅಂತ ಹುಡುಕ್ತಾ ಇರ್ತಾರೆ.
ಹ್ಮ್
So it's like an ocean industry ಅನ್ನೋದು.
ಹ್ಮ್
ಅಲ್ಲಿ ನಿಮಗೆ ಎಷ್ಟು ಜನ ಬೇಕು? ಇವಾಗ ನಮ್ಮಂಥ ಆರ್ಟಿಸ್ಟ್ಗಳು ಸುಮಾರು ಜನ ಕಾಯ್ತಾ ಇರ್ತಾರೆ. ಸೊ ಒಂದು ಮೂವಿ ಅಂತ ಬಂದಾಗ, ಒಂದು ಆಡಿಷನ್ ಅಂತ ಬಂದಾಗ ಅದ್ರ ಹಿಂದೆ 1,000 ಜನ ನಿಂತಿರ್ತಾರೆ ಆಡಿಷನ್ಗೋಸ್ಕರ, ಒಂದು ಆಫರ್ಗಳಿಗೋಸ್ಕರ.
ಹ್ಮ್ ಹೌದೌದು. ಹ್ಮ್
ಸೊ ನಮ್ಗೆ ಅದರಲ್ಲಿ ಆಫರ್ಗಳು ಸಿಗದೇ ಇರ್ಬೋದು ಅಥವಾ ಆಫರ್ ಮಿಸ್ ಆಗ್ಬೋದು. ಹಾಗಂತ ನಮ್ಮ ಡೆಸ್ಟಿನಿಲಿ ಏನು ಬರ್ತಿದೆ ಅದು ನಮ್ಮ ಕೈ ಆಗೇ ಆಗುತ್ತೆ.
ಹ್ಮ್
ಇವಾಗ ನನಗೆ ಇವಾಗ ಶುಗರ್ ಫ್ಯಾಕ್ಟ್ರಿ ಸಿಕ್ತು, it was all unexpected.
ಹ್ಮ್
ನನಗೆ ಅದು ಶುಗರ್ ಫ್ಯಾಕ್ಟ್ರಿ ನನ್ನ ಮೂವಿ ಇವತ್ತಿಗೂ ಹೆಂಗೆ ಬಂತು ಅಂತ ಯಾರಾದರೂ ಕೇಳಿದ್ರೆ ಇವನ್ I get confused, ಹೆಂಗೆ ಸಿಕ್ತು, ಹೆಂಗಾಯ್ತು ಅಂತ ಹೇಳಿ.
ಹ್ಮ್
It was like all last minute ಇದದು.
ಹ್ಮ್
ಏನಂದರೆ ಸಡನ್ ಆಗಿ ಇನ್ನೇನು ಒಂದು ದಿನದಲ್ಲಿ ಯಾರೋ ಬೇರೆಯವ್ರು ಸೆಲೆಕ್ಟ್ ಆಗಿದ್ರು.
ಹ್ಮ್
ಅಲ್ಲಿ ನೋಡಿದ್ರೆ ದೀಪು, ನಮ್ಮ ದೀಪಕ್ ಸರ್ ಬರ್ಡೇ ದಿನ ಯಾರೋ ನನ್ಗೆ ಅವ್ರು ಪರಿಚಯ ಮಾಡಿಕೊಟ್ರು. Then I went to their office, I gave look test. Immediate ಆಗಿ ಯಾರೋ ಬೇರೆ ಹುಡುಗಿ ಸೆಲೆಕ್ಟ್ ಆಗಿದ್ದವಳನ್ನ ತೆಗೆದ್ಬಿಟ್ಟು they selected me.
ಹ್ಮ್ ಹ್ಮ್ ಹ್ಮ್
ಒಂಥರ ಒನ್ ಡೇ ಗ್ಯಾಪಲ್ಲಿ ಆಗೋಯ್ತು. ಹಿಂದಿನ ದಿನ ಒಬ್ಳು ಸೆಲೆಕ್ಟ್ ಆಗಿದ್ಲು, next day they like okay ನಾವು ಶಿಲ್ಪನ್ ಸೆಲೆಕ್ಟ್ ಮಾಡ್ತಿದ್ದೀವಿ ಅಂತ ಹೇಳಿದ್ರು.
ಹ್ಮ್
It's all like that. ಯಾಕಂದರೆ industry it's not easy.
Hmm
So ನಾನು ಅದೇ ಹೇಳೋದು, ಸುಮ್ಮನೆ ಇಂಡಸ್ಟ್ರಿಲಿ ನಾನು ನೋಡ್ತೀನಿ ಎಷ್ಟೊಂದು ಜನನ ಆಪರ್ಚುನಿಟಿ ಸಿಕ್ಕಿಲ್ಲ ಅಂತ ಹೇಳ್ತಾರೆ ಅಲ್ಲದೆ ಅದಕ್ಕೋಸ್ಕರ ಏನು ಕೆಲಸಗಳನ್ನ ಮಾಡ್ತಾ ಇರಲ್ಲ.
ಹ್ಮ್ ಹ್ಮ್
Like struggle is very important ಅಲ್ಲ.
okay.
ಅದರಲ್ಲಿ ಇಂಡಸ್ಟ್ರಿಯಲ್ಲಿ ಒಂದು ಆಫರ್ ಸಿಗಬೇಕು ಅಂದರೆ ಎಷ್ಟು ಕಷ್ಟಪಡಬೇಕು ಅಂತ ನಮಗೆ ಗೊತ್ತು. ಸೊ ಫಸ್ಟ್ ಸಿಗಬೇಕು ಅಂದರೆ ಒಂದು ಪ್ರಾಜೆಕ್ಟ್ಗೆ ನಾನು ಎಷ್ಟು ಬೆಂಗಳೂರು ಅಲ್ದಾಡಿದ್ದೀನಿ ಅಂತ ನನಗೆ ಗೊತ್ತು. ಲೈಕ್ ಎಷ್ಟು ಡೈರೆಕ್ಟರ್ಸ್ಗಳನ್ನ ಆಫೀಸ್ ಹುಡ್ಕೊಂಡು, because ಅವಾಗ ನಮ್ಗೆ ಬೆಂಗಳೂರು ಹೊಸದಲ್ವ.
ಹ್ಮ್ ಹ್ಮ್
ಸೊ ಅದಕ್ಕೆ ನಾನು ಹೇಳೋದು, ಇಂಡಸ್ಟ್ರಿ ಓಕೆ ಮಾಡೋಣ, ಆಫರ್ಗಳು ಸಿಕ್ಕಿದ್ರೆ ಸೂಪರ್, ಆಫರ್ ಒಳ್ಳೊಳ್ಳೆ ಆಫರ್ಗಳು ಸಿಕ್ಕಿದ್ರೆ ತುಂಬ ಒಳ್ಳೆಯದು, ನಮ್ಮ it's very good.
ಹ್ಮ್ Hmm
But ಅದೇ ಕಷ್ಟ ಅಷ್ಟೇ ಪಡಬೇಕಾಗತ್ತೆ. ಸೊ ಎಲ್ರಿಗೂ ಅದೊಂದು ಆಪರ್ಚುನಿಟಿಗಳು ಸಿಗಲ್ಲ, ಎಷ್ಟೊಂದು ಸಲ ಮಿಸ್ ಆಗಿದೆ. ನನಗೂ ಅಷ್ಟೇ ಆಫರ್ಗಳು ಎಷ್ಟೋ ಹಿಂಗೆ ಬಂದು ಹಿಂಗೆ ಮಿಸ್ ಆಗಿದೆ.
ಹ್ಮ್ ಹ್ಮ್
ಸೊ ಅದನ್ನೊಂದೇ ನಂಬ್ಕೊಂಡಿರೋಕ್ಕಾಗಲ್ಲ.
ಹ್ಮ್
So let's create our own opportunity ಅಂತ ಹೇಳೋದು ನಾನು ಅಷ್ಟೇ.
ಸೂಪರ್.
ಪ್ರತಿಕ್ಷಣದ ಸುದ್ದಿಗಾಗಿ Zee Kannada News app download ಮಾಡಿ. Live TV, latest updates, entertainment, lifestyle, technology ಸುದ್ದಿ ನಿಮ್ಮ ಅಂಗೈಯಲ್ಲಿ.